ಹೆಂಗಿದೆ ನಮ್ ಹೊಸ ಫೆಸ್ಟಿಗೂ ನೀನ್ ಬಿಡು ತಾಯಿ ಸ್ವೀಟ್ ಸಿಕ್ಸ್ಟಿ ಅಮ್ಮ ವಯಸ್ಸು ಹದಿನಾರು ಮನಸ್ಸು ಹುಚ್ಚು ಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು ತಾಯಿ ಸ್ವೀಟ್ ಸಿಕ್ಸ್ಟಿ ನಮ್ಮ ವಯಸ್ಸು ಹದಿನಾರು ಮನಸ್ಸು ಹುಚ್ಚುಕೂಡಿ ಕೂಡಿ ಮನಸ್ಸು ಹದು ಹದಿನಾರರ ವಯಸ್ಸು ಮಾತು ಮಾತಿಗೆ ಕೋ ನಗು ಮರುಗಳಿಗೆ ಮೌನ ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಗೆಯ ನಂದ ಮೋಡಿಯಲ್ಲಿ ನಡೆಯ ತನ್ನ ಜೀವ ನಿನ್ನ ತುಂಟ ಹೂನಗೆ ಅಂತ ನನ್ನ ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ಇತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನ ಸುರಿಯುತ್ತಿತ್ತು ಸೋಸಿ ಬಹುಳಗಾಳಿ ಎಂದೂ ಗರಿಗಳ ನಡುವೆ ನುಸುಳುತ್ತಿತ್ತು ಸೋತ ಸುರಿತಿತ್ತು ಎತ್ತಿಕ್ಕಿದಾಗೆ ಹಾಡು ಹಿಡಿಸಿದ್ರೆ ಹಾಡುಗಳು ಸುರಿ ಮಳೆ ಬೇಕು ಇದೇ ಎಲ್ಲು ಹುಡುಕೀನಿ ನಾನು ಎಲ್ಲೂ ಹುಡುಕ್ಬಿಡ ಎಲ್ಲೋ lur hannugala gudi ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳ ಹೀಗೆ ಗುರುತಿಸಿಕೊಂಡಿದ್ವಿ ಎಂಥ ರಸಗಳಿಗೆ ಅಲ್ವಾ ಆರಾಮ್ ಹೆಂಗಿದೆ ನಮ್ ಹೊಸಗೂ ನೀನ್ ತಾಯಿ ಸ್ವೀಟ್ ಸಿಕ್ಸ್ಟಿ ನಮ್ಮ ವಯಸ್ಸು ಹದಿನಾರು ಮನಸ್ಸು ಹುಚ್ಚು ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು ಮಾತು ಮಾತಿಗೆ ಕೋ ನಗು ಮರುಗಳಿಗೆ ಮೌ നിന്ന കണ്ട കടിയ കണ്ടെ നന്നരൂപ നഗ ತುಂಟ ಹೂನಗೆ ಅಂತಾನೆ ನಂದು ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು ಅದಕ್ಕೆ ಗರಿಗಳ ನಡುವೆ ಸುಳುತ್ತಿತ್ತು ಸೋ ಅಂತ ಸುರಿತಿತ್ತು ಇದಕ್ಕಿದಾಗೆ ಹಾಡು ಹಾಡುಗಳು ಸುರಿಮಳೆ ಬೇಕು ಅಂತೇಳಿ ಎಲ್ಲು ಹುಡುಕೀನಿ ನಾನು ಎಲ್ಲೂ ಹುಡುಕ್ ಬಿಡ ಎಲ್ಲೋ ಗುಡುಕಿ ಇಲ್ಲದೇವರ ಕಲ್ಲು ಹಣ್ಣುಗಳ ಗುಡಿಗೊಳಗೆ ರ್ಣ ಛಾಯಾ ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿವಿ ಎಂಥ ರಸಗಳಿಗೆ ಅಲ್ವಾ